ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಇವತ್ತು ತಮ್ಮ ವಿಧಾನಸಭಾ ಮತಕ್ಷೇತ್ರದಲ್ಲಿ ಟಿಕೆಟ್ ವಂಚಿತರಾಗಿದ್ದರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಹಿರಿಯ ಮುಖಂಡರ ಜೊತೆ ಚರ್ಚೆ ಮಾಡಿ ಅವ್ರಿಗೂ ಕೂಡ ಆ ಭಾಗದ ವಿಧಾನಸಭಾದ ಕ್ಷೇತ್ರದ ಟಿಕೆಟನ್ನು ನಾವು ಕೊಟ್ಟು ನಿಲ್ಲಿಸಿದ್ವಿ. ಆದರೆ ಅವ್ರ ದುರ್ದೈವ 35-36 ಸಾವಿರ ಓಟ್ಲಿಂದ ಅವರು ಪರಾಭವಗೊಂಡರು. ನಂತರ ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಮತ್ತು ನಮ್ಮ ಹಿರಿಯ ರಾಜಕಾರಣಿಗಳಾದಂಥ ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ಇವರೆಲ್ಲರೂ ಒಂದು ಆದೇಶದ ಮೇರೆಗೆ ಇವತ್ತು ಸ್ವತಂತ್ರ ವ್ಯಕ್ತಿನ ನಾವು ಕೈ ಬಿಡಬಾರ್ದು. ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಪಕ್ಷ, ಈ ದೇಶವನ್ನು ಸರ್ವ ಜಾತಿ ಜನಾಂಗದವರನ್ನು ಕಟ್ಟಿದಂಥ ಪಕ್ಷ ಅಂತೇಳಿ ಇವತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೆ MLCಯನ್ನು ಮಾಡಿ ಉನ್ನತ ಸ್ಥಾನದಲ್ಲಿ ಕೂರಿಸಿದಂಥ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ನಾ ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ಆ ಭಾಗದಲ್ಲಿ ಅವರು ವಿಧಾನಸಭಾ ಮತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರು ಅನಿಲ್ ಕುಮಾರ್ ಪಾಟೀಲ್ರಿದ್ದರು, ರಜತ್ ಉಳ್ಳಾಗಡ್ಡಿ ಮಠವ್ರು ಇದ್ದರು, ಅಲ್ತಾಫ್ ಹಳ್ಳೂರವ್ರಿದ್ದರು, ಇನ್ನೂ ನಮ್ಮ ಆಕಾಂಕ್ಷಿಗಳು ಬಹಳ ಜನ ಇದ್ದರು. ಅಂಥವ್ರನ್ನೆಲ್ಲ ಇವತ್ತು ಬದಿಗಿಟ್ಟು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವ್ರಿಗೆ ನಮ್ಮ ಪಕ್ಷ ಒಂದು ರತ್ನಗಂಬಳಿ ಹಾಸಿ ಅವ್ರನ್ನ ಬರಮಾಡಿಕೊಂಡಿತ್ತು. ಅವರು ದುರ್ದೈವ ಕಾಂಗ್ರೆಸ್ ಪಕ್ಷ ಊಟ ಮಾಡೋಕ್ಕೆ ಕೊಟ್ಟಂಥ ಎಡೆಯನ್ನು ತಿರಸ್ಕರಿಸಿ ಪುನಃ ಅವರು ತಮ್ಮ ತಾಯಿ ನಾಡು ಅಥವಾ ಏನ ತಾಯಿ ಪಕ್ಷನೋ ಗೊತ್ತಿಲ್ಲ, ಭಾರತೀಯ ಜನತಾ ಪಾರ್ಟಿಗೆ ಮತ್ತು ಮರಳಿ ಅವರು ಹೋಗಿದ್ದಾರೆ. ಅವ್ರು ಬಂದರೂ ಅಷ್ಟೇ, ಅವರು ಹೋದರೂ ಅಷ್ಟೇ. ಇನ್ನಿತರೆ ಹಲವಾರು ಮುಖಂಡರು ಇವತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಯಾರು ಬಂದರೂ ಕೂಡ ಕಾಂಗ್ರೆಸ್ ಪಕ್ಷ ನಿಲ್ಲಲ್ಲ, ಯಾರು ಬರದೇ ಇದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ನಿಲ್ಲಲ್ಲ. ನಿರಂತರವಾಗಿ ನಡೆಯುತ್ತೆ, ನಡೆಯುತ್ತಾನೆ ಇರುತ್ತೆ, ಮುಂದೂ ನಡೆಯುತ್ತೆ. ನಮಗೇನಾದ್ರೂ ಪರಿಣಾಮ ಬೀಳೋದಿಲ್ಲ. ಯಾಕಂದರೆ ಜಗದೀಶ್ ಶೆಟ್ಟರ್ ಘಟಾನುಘಟಿ ನಾಯಕರು, ಅವ್ರಿಗಿಂತ ಮೀರುವಂಥವ್ರು ನಮ್ಮ ಪಕ್ಷದಲ್ಲಿ ಸಾಕಷ್ಟು ಬಂದಿದ್ದಾರೆ. ಇವತ್ತು ಅವ್ರು ಬಂದರು ಹೋದರು ಅಷ್ಟೇ. ನಮ್ಮ ಪಕ್ಷಕ್ಕೆ ಯಾವುದೇ ಥರದ ಲುಕ್ಷಾಣೆ ಅಂತೂ ಇಲ್ಲ. ನಮ್ಮ ಪಕ್ಷಕ್ಕೆ ಯಾವುದೇ ಥರದ ಲುಕ್ಷಾಣೆ ಆಗಕ್ಕಂತೂ ನಮ್ಮ ರಾಷ್ಟ್ರೀಯ ನಾಯಕರು ಆತು, ರಾಜ್ಯದ ನಾಯಕರು ಆತು, ಅದನ್ನು ತಲೆ ಕೆಡಿಸ್ಕೊಳ್ಳೋಲ್ಲ, ಯಾವುದೂ ಇಲ್ಲ. ನಮ್ಮಲ್ಲಿ ಈಗ ಸದ್ಯ ಆ ಥರದ ಸಿಚುವೇಶನ್ ಯಾವುದೂ ಇಲ್ಲ, ಸನ್ನಿವೇಶಗಳು ಯಾವುದೂ ಇಲ್ಲ. ಮತ್ತು ನಮ್ಮದೇ ಆದಂಥ ತತ್ವ ಸಿದ್ಧಾಂತ ಧರ್ಮ ಇದೆ. ನಮ್ಮ ರಾಷ್ಟ್ರೀಯ ನಾಯಕರಿದ್ದಾರೆ, ರಾಜ್ಯದ ನಾಯಕರಿದ್ದಾರೆ, ಯಾರೂ ಕೂಡ ಹೋಗಲ್ಲ. ಇವೆಲ್ಲ ಹೇಳಿಕೆ ನಾನು ಅದನ್ನು ಒಪ್ಪಲ್ಲ. ಆ ಥರದ ಭಾವನೆಗಳು ನಮ್ಮ ಪಕ್ಷದಲ್ಲಿ ಅಂತೂ ಇಲ್ಲ. ಎಲ್ಲರೂ ಕೂಡ ಜೊತೆಯಾಗಿ ಹೋಗ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಏನಪ್ಪ, ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಯಾವುದೇ ಥರದ ಭಿನ್ನ ಭೇದ ಭಾವ ನಮ್ಮಲ್ಲಿಲ್ಲ. ಇವತ್ತು ಸ್ವತಂತ್ರ ವ್ಯಕ್ತಿಗೆ ವಿಧಾನಸಭೆಯಲ್ಲಿ MLC ಮಾಡಿ ಕೂಡ್ಸಿದ್ದಾರೆ ಅಂತಂದ್ರೆ ಅದು ಜನಗಳಿಗೆಲ್ಲ ಉತ್ತರ ಕೊಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡಲ್ಲ. ನಮ್ಮ ರಾಜ್ಯದ ಜನತೆ ಇರ್ಬೋದು, ದೇಶದ ಜನತೆ ಇರ್ಬೋದು, ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಿದ್ದಾರೆ ಜನರು. ಇನ್ನು ಮುಂದೆ ಜನರ ತೀರ್ಮಾನನ ಅಂತಿಮ ತೀರ್ಮಾನ ಅನ್ನುವಂಥ ಕಾಲ ಸನ್ನಿಹಿತ ಇದೆ, ಏನು ಬಹು ದೂರಿಲ್ಲ. ಆದರೆ ನಮ್ಮ ಪಕ್ಷದಲ್ಲಿ ಜಗದೀಶ್ ಶೆಟ್ಟರ್ ಅವ್ರಿಗೆ ಯಾವುದು ಸ್ಥಾನಮಾನ ಕೊಟ್ಟರೆ ಸೂಕ್ತ ಅನ್ನೋದನ್ನು ಹಿಂದಿಲಿಂತ್ರನೂ ಕೂಡ 8-9 ತಿಂಗಳಿಂದ ಕೂಡ ಯೋಚನೆ ಮಾಡ್ತಾ ಬಂದಿದ್ದರು. ಅದ್ರ ಪರವಾಗಿ ಒಬ್ಬ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿನ MLC ಮಾಡಿದರೆ ಸೂಕ್ತ ಅಂತಕ್ಕಂಥದ್ದನ್ನು ನಮ್ಮ ರಾಜ್ಯದ ನಾಯಕರು ಸಿದ್ದರಾಮಯ್ಯರು ಇರ್ಬೋದು, DK Shivakumar ಸಾಹೇಬರು ಇರ್ಬೋದು, ಅವರು ಪರಿಶೀಲನೆ ಮಾಡಿ ಆ ಹುದ್ದೆಯನ್ನು ಅವ್ರಿಗೆ ಕೊಟ್ಟಿದ್ದರು. ಬಟ್ ಉಳಿಸ್ಕೊಳಕ್ಕೆ ಅವ್ರಿಗೆ ಆಗಲಿಲ್ಲ. NDA ಸರ್ಕಾರನ ಅಸ್ತಿತ್ವಕ್ಕೆ ತರಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲವೂ ಕೂಡ ಪದ್ಧತಿ ಪ್ರಕಾರ ಪಕ್ಷದ ತತ್ವ ಸಿದ್ಧಾಂತದ ಅಡಿಯೊಳಗೆ ಕೆಲಸ ಮಾಡ್ತಾಯಿದ್ದಾರೆ. ಮುಂದೆ ನಾವು ಕೇಂದ್ರ ಸರ್ಕಾರವನ್ನು ನಮ್ಮ ಕೈವಶ ಮಾಡ್ಕೊತೀವಿ ಅನ್ನೋದನ್ನು ನಾನು ಖಡಾಖಂಡಿತಾಗಿ ಈ ವಾಹಿನಿ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಕೇಂದ್ರದಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯಗಳು ನಮ್ಮ ಇಲ್ಲ. ಆನಂತರ ಎಲ್ಲ ಪಕ್ಷಗಳು ಒಂದಾಗಿ ಮೋದಿಯವರನ್ನು ಇಳಿಸ್ಬೇಕು. ನಮ್ಮ ದೆಲ್ಲಿಯ ಕೆಂಪು ಕೋಟೆಯ ಒಂದು ಏನಂದರೆ ಕೆಂಪು ಕೋಟೆ ಮೇಲೆ ನಮ್ಮ ಕಾಂಗ್ರೆಸ್ಸಿನ ಧ್ವಜ ಹಾರಿಸ್ಬೇಕು ಅಥವಾ ಈ ನಮ್ಮ ದೇಶದ ಧ್ವಜವನ್ನು ಹಾರಿಸ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆನಂತರ ನಾವು ಕಾಂಗ್ರೆಸ್ ಪಕ್ಷದಿಂದ ಕೂಡ ಇವತ್ತು ಬೂತ್ ಮಟ್ಟದಿಂದ ಹಿಡಿದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಪಂಚಾಯತ್ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನೋಡೋಣ, ಜನರ ತೀರ್ಮಾನ ಏನಿದೆ ಕಾದು ನೋಡೋಣ. ಇವತ್ತು ಇಲ್ಲಿವರೆಗೂ 9 ವರ್ಷ ಆಡಳಿತ ಕೊಟ್ಟಂತಹ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏನು ಮಾಡಿದ್ದಾರೆ ಏನಿಲ್ಲ, ಅದೆಲ್ಲ ಜನರ ಮುಂದಿದೆ ತೀರ್ಪು. ಜನತಾ ನ್ಯಾಯಾಲಯನ ಅಂತಿಮ ನ್ಯಾಯಾಲಯ, ಅವ್ರ ತೀರ್ಪೇ ಅಂತಿಮ ತೀರ್ಪು. ದೇಶದ ಜನ ಯಾರೂ ಇವತ್ತು ಅನಾಗರಿಕರಿಲ್ಲ, ಎಲ್ಲರೂ ಕೂಡ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾಯಿದ್ದಾರೆ. ಕೇಂದ್ರದಲ್ಲಿ ಏನು ಮಾಡ್ತಾಯಿದ್ದಾರೆ, ರಾಜ್ಯದಲ್ಲಿ ಏನು ಮಾಡ್ತಾಯಿದ್ದಾರೆ, ಎಲ್ಲರೂ ಕೂಡ ತುಂಬ ಲಕ್ಷ್ಯ ಕೊಟ್ಟು ಗಮನಿಸ್ತಾ ಇದ್ದಾರೆ. ಮುಂದೆ ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹುಮತ ಸಾಧಿಸಿ 135 ಸೀಟನ್ನು ನಾವು ಗೆಲ್ತೀವಿ ಅಂತಕ್ಕಂಥ ನಮ್ಮಲ್ಲಿ ಇದನ್ನೇ ಇದ್ದಿದ್ದಿಲ್ಲ, ಏನು ಛಲಾನೇ ಇದ್ದಿದ್ದಿಲ್ಲ. ಬಟ್ ಅದು ದೇವರ ಆಶೀರ್ವಾದ, ಜನರ ಆಶೀರ್ವಾದದಿಂದ ನಾವು 135 ಸೀಟ್.